Hi friends, welcome to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಶನೇಶ್ವರ ದೇವಸ್ಥಾನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ವಿ ನಾವು ನಮ್ಮ ಫ್ಯಾಮಿಲಿ. ಅಂಡ್ ಬೋರ್ಡ್ ಆಗಿ ಬರೋದಿದೆ ಫುಲ್ ಪ್ರೋಗ್ರಾಮ್ ಇವತ್ತು. ಫ್ರೆಂಡ್ಸ್, ಯಾರ್ಯಾರು ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಪ್ಲೀಸ್. ಫ್ರೆಂಡ್ಸ್, ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಫ್ರೆಂಡ್ಸ್, ಪಾವಗಡ ತಾಲೂಕು ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಬೆಟ್ಟ ಗುಡ್ಡ, ಪ್ರತಿ ರೋಡ್ ಸೈಡಲ್ಲೂ ಫುಲ್ ಹಚ್ಚ ಹಸಿರು ನೋಡಿ ಹೇಗಿದೆ ಅಂತೇಳಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರ್ಯಾರು ಹೊಸ್ತಾ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆದರೆ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಎನರ್ಜಿ ಬರುತ್ತೆ friends. Please please request friends, like ಮಾಡಿ. ತುಂಬ ಗುಡ್ಡಗಳಿಂದ ಕೂಡಿರೋಂಥ ಪಾವಗಡ ಫ್ರೆಂಡ್ಸ್, ರಿಯಲಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಪಾವಗಡ ಎಂಟ್ರಿ ಆದ್ವಿ. ಇದೇ ಪಾವಗಡ ಎಂಟ್ರೆನ್ಸು, ಬಳ್ಳಾರಿ ರಸ್ತೆ ಫ್ರೆಂಡ್ಸ್. ಒಂದು ಐದು ವರ್ಷದ ಮುಂಚೆ ಈ ಪಾವಗಡ ತಾಲೂಕಲ್ಲಿ ಪ್ರತಿ ಪಂಚಾಯತಿಯಲ್ಲೂ ಬೋರ್ಡ್ ಬರೆಯೋಕೆ ಬಂದಿದ್ವಿ ಫ್ರೆಂಡ್ಸ್. ರಿಯಲಿ ಇಡೀ ನಮ್ಮ ಫ್ರೆಂಡು, ನಮ್ಮ ಗ್ಯಾಂಗ್ ಫುಲ್ ಬಂದಿತ್ತು. ತುಂಬ ಎಂಜಾಯ್ ಮಾಡಿದ್ವಿ. ಆ ನೆನಪು ತುಂಬಾ ಕಾಡ್ತು ಫ್ರೆಂಡ್ಸ್. ರಿಯಲಿ ಪಾವಗಡ ಒಳಗೆ ಬಂದ ತಕ್ಷಣ ಎಲ್ಲ ಅಡ್ಡಾಡ್ತಾ ಇದ್ವಿ ದೇವಸ್ಥಾನ ಸುತ್ತ. ಆಮೇಲೆ ಕುರುಕ್ಷೇತ್ರ ಪಿಕ್ಚರ್ ಇಲ್ಲಿಯೇ ಇದೇ ತಾಲೂಕಲ್ಲಿ ಇದ್ದಾಗನೇ ರಿಲೀಸ್ ಆಗಿತ್ತು ಫ್ರೆಂಡ್ಸ್. ಇದೇ ತಾಲೂಕಲ್ಲೇ ಥಿಯೇಟ್ರಲ್ಲಿ ಹೋಗಿ ನೋಡಿ ಅವತ್ತು ನೈಟ್ ಎಲ್ಲ ತುಂಬ ಕಷ್ಟಪಟ್ಬಿಟ್ಟಿದ್ವಿ. ರಿಯಲಿ ಸೆಕೆಂಡ್ ಶೋ ಪಿಕ್ಚರ್ ಕೆಲಸ ಮುಗಿಸ್ಕೊಂಬಂದು ಸೆಕೆಂಡ್ ಶೋ ಪಿಕ್ಚರ್ಗೆ ಹೋಗಿ ಮಲ್ಗೋಕ್ಕೂ ತೊಂದರೆ ಆಗಿ ಕೊನೆಗೊಂದು ಆ ಸಿರಾ ರೋಡಲ್ಲಿ ಒಂದು ಸ್ಕೂಲಲ್ಲಿ ಮಲಗಿದ್ವಿ ಫ್ರೆಂಡ್ಸ್. ಆ ನೆನಪು ಇವಾಗೂ ಕಾಣುತ್ತೆ. ನಮ್ಮ ಫ್ರೆಂಡ್ ಚಂದ್ರು ಅಂತ ಹೇಳಿ ಫ್ರೆಂಡ್ಸ್, ರಿಯಲಿ ಫಸ್ಟ್ ಟೈಮ್ ನನಗೆ ಓಮಿನಿನ ಹೇಳ್ಕೊಟ್ಟಿದ್ದು, ಕಲಿಸಿದ್ದು ಇಲ್ಲೇ ಫ್ರೆಂಡ್ಸ್. ನಾನು ಫಸ್ಟಿಗೆ ಓಮಿನಿ ಓಡಿಸಿದ್ದು ಸಮೇತ ಇದೇ ತಾಲೂಕಲ್ಲಿ. ತುಂಬ ನೆನಪುಗಳಿದೆ ಫ್ರೆಂಡ್ಸ್ ಪಾವಗಡ ತಾಲೂಕಲ್ಲಿ. ರಿಯಲಿ ಪಾವಗಡ ತಾಲೂಕನ್ನು ಮಾತ್ರ ಮರೆಯೋಕ್ಕಾಗೋದೇ ಇಲ್ಲ. ಅಂದರೆ ಅಷ್ಟೊಂದು ಎಂಜಾಯ್ ಮಾಡಿದ್ವಿ. ಆ ಟೈಮಲ್ಲಿ ನಾವು ಏನೇ ಮಾಡಿದ್ರೂ ಸಕ್ಸಸ್ಸು, ಕೈ ತುಂಬ ಕಾಸು, ಫುಲ್ ಕೆಲಸ.
ಸ್ವಚ್ಛ ಮೇವ ಜಯತೆ ಅಂತೇಳಿ ಫುಲ್ಲು ಬೋರ್ಡ್ ಬರ್ದಿದ್ವಿ friends. Really cash and cash amount full enjoyment ಮಾಡಿದ್ದಂದ್ರೆ ಅದೇ ಟೈಮಲ್ಲಿ, ಅದು ನಮ್ಮ ಗೆಳೆಯರ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ಅದೇ ಟೈಮಲ್ಲೇ ನಾವು ಓಮಿನಿ ತಗೊಂಡಿದ್ದು ಫ್ರೆಂಡ್ಸ್. Really full memorable. ಶ್ರಾವಣದಲ್ಲಿ ಮಾತ್ರ ಫುಲ್ಲು ಟ್ರಾಫಿಕ್ ಇರುತ್ತೆ ಫ್ರೆಂಡ್ಸ್ ಪಾವಗಡದಲ್ಲಿ. ಗಾಡಿಯಲ್ಲಿ ಹೋಗೋದಂತೂ ತುಂಬಾನೇ ಕಷ್ಟ ಅನ್ಸುತ್ತೆ, ಆದರೂ ಇಷ್ಟಪಟ್ಟು ಮಾಡಬೇಕಲ್ಲ, ಬಸ್ಸಲ್ಲಿ ಹೋಗೋಕ್ಕಂತೂ ಆಗಲ್ಲ. ತುಂಬ ಒಳ್ಳೆ ಟೌನ್ ಫ್ರೆಂಡ್ಸ್, ರಿಯಲಿ ತುಂಬ ಮೆಮೊರೇಬಲ್ ಡೇಸ್ ಇಲ್ಲಿ ನಾವು ಮಾಡಿದ್ವಿ ಫ್ರೆಂಡ್ಸ್. ಕಾರ್ ಪಾರ್ಕಿಂಗ್ ಎಲ್ಲಿದೆ ಅಂತ ಹೇಳಿ ಹುಡುಕ್ತಾ ಹೋಗ್ತಾ ಇದ್ವಿ. ಕಾರ್ ನಿಲ್ಸೋಕ್ಕೂ ಎಲ್ಲೆಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ ಬಾಯ್ಸ್, ಆ ಥರ ಆಗಿಬಿಟ್ಟಿದೆ. Full traffic, full traffic, full ಜನ. ಶ್ರಾವಣ ಇನ್ನೊಂದು ವಾರ ಇದೆ, ಹಂಗಾಗ್ಬಿಟ್ಟು ಸ್ವಲ್ಪ ಕಮ್ಮಿ ಇದೆ ಫ್ರೆಂಡ್ಸ್ ಸ್ಟ್ರೆಂತು. ನೆಕ್ಸ್ಟ್ ಲಾಸ್ಟ್ನೇ ವಾರದಾಗಂತೂ ಇಲ್ಲೆಲ್ಲ ಕಾಲಿಡೋಕ್ಕೆ ಜಾಗನೇ ಸಿಗಲ್ಲ ಅಂತಂಬಿಡಿ, ರಿಯಲಿ ಸಿಗಲ್ಲ. ಅಷ್ಟಕ್ಕೊಂದು ಜನ ಸಾಗರ, ಜನ ಸಮುದ್ರ ಆಗೋಗಿದೆ. ವಾಹನಗಳಂತ ಮುಂದೆ ಮೂವ್ ಆಗ್ ಕೊನೆಗೂ ಕಾರ್ ಪಾರ್ಕಿಂಗ್ ಸಿಕ್ತು ಫ್ರೆಂಡ್ಸ್. ನಿಲ್ಸಿದ್ದೀನಿ ಗಾಡಿನ. ಒಂದು ಕಾರ್ಗೆ ನೂರು ರೂಪಾಯಿ ಬಾಯ್ಸ್, ಪ್ರತಿ ಒಂದು ಕಾರ್ಗೂ ನೂರು ರೂಪಾಯಿ. ಒಂದು ದಿವಸಕ್ಕೆ ಏನಿಲ್ಲ.
ಹಾ.
ಇದೇ ಬೋರ್ಡ್ ಆಗೋದಕ್ಕೆ ಟಿಕೆಟ್ ತಗೊಳಕ್ ಕೊಂಟ್ರು ಫ್ರೆಂಡ್ಸ್. ಎಷ್ಟು ಜನ ನಿಂತಿದ್ದಾರೆ ನೋಡ್ರಿ, ತುಂಬಾ ಜನಸಂಖ್ಯೆ ಇದೆ. ನನ್ನ ಕೂದಲೆಲ್ಲ ತೆಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಫ್ರೆಂಡ್ಸ್ ಇಲ್ಲಿ ಬೋರ್ಡ್ ಆಗಿ ಸ್ನಾನ ಮಾಡೋದು, ಮತ್ತೆ ಬೋರ್ಡ್ ಆಗೋದಕ್ಕೆ ನೀರ್ ಹಾಕೊಂಡ್ಬಿಟ್ಟು ತಲೆ ಕೂದಲೆಲ್ಲ ನೆನೆಕೊಳ್ಳೋ ಅಂತ ಜಾಗ. ನನ್ನ ಕೂದಲನ್ನ ಫುಲ್ ತೆಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವರೆಲ್ಲ ಬೋರ್ಡಾಗಿ ಬಂದಿರೋರು. ನನ್ನ ಕೂದಲು ಇವತ್ತು ಹೋಗ್ತಾ ಇದೆ. Bye friend.
ಫ್ರೆಂಡ್ಸ್, ಇಲ್ಲಿ ಶನೇಶ್ವರ ವಿಗ್ರಹ ಇತ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡೆ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾರ್ಯಾರು ವಿಡಿಯೋ ನೋಡ್ತಾರೋ ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಇದೆಲ್ಲ ಫುಲ್ ಬೋರ್ಡ್ ಮಾಡಕ್ ಹೊಂಟ್ರು ಫ್ರೆಂಡ್ಸ್. ನೋಡಿ, ಫುಲ್ ಜನ ಸಾಗರ ಆಗಿದೆ, ಫುಲ್ ಜನ ತುಂಬಿದ್ದಾರೆ. ಒಂದೊಂದು ತಲೆಗೆ ನೂರ್ ನೂರು ರೂಪಾಯಿ. ಅಲ್ಲಿ ಹತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡ್ ಬರ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿದ್ರೆ ಒಂದೊಂದು ತೆರಿಗೆ ನೂರ್ ನೂರು ರೂಪಾಯಿ ಇಸ್ಕೊಂತಾರೆ, ಫುಲ್ ಕಾಸು ಮಾಡ್ಕೊಂತಾರೆ ಅನ್ಸುತ್ತೆ. ಈ ಶ್ರಾವಣ ಟೈಮಲ್ಲಿ ಮಾತ್ರ ಫುಲ್ ಸೀಸನ್ ಇರ್ತದೆ ಫ್ರೆಂಡ್ಸ್. ಐದೇ ನಿಮಿಷಕ್ಕೆ ಬೋರ್ಡ್ ಮಾಡಿ ನಡಿ ಅಂದ್ಬಿಟ್ರು ಫ್ರೆಂಡ್ಸ್. ನೋಡಿ, ವರ್ಷಾನ್ಗಟ್ಲೆ ಬೆಳೆಸಿರೋ ಕೂದಲು ಐದೇ ನಿಮಿಷಕ್ಕೆ ಬೋಳ್ಸಿ ಅಣ್ಣ ನಡಿ ಅಂದ್ಬಿಡ ಬಂದ್ಬಿಟ್ಟೆ ಫ್ರೆಂಡ್ಸ್. ಹೇಗಿದೆ ಬೋರ್ಡ್ದೆಲ್ಲ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿ ಒಬ್ರು ಹೆಣ್ಮಕ್ಳು ಸಮೇತ ಮಕ್ಕಳು, ಮರಿ, ದೊಡ್ಡವರು ಎಲ್ಲರೂ ಬೋರ್ಡ್ ಆಗಕ್ಕೆ ಇಲ್ಲಿ ಬರ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಬೋರ್ಡ್ ಆಯ್ತು, ಸ್ನಾನ ಮಾಡಕ್ ಹೋಗ್ತಾ ಇದ್ವಿ. ನಮ್ಮ ಮಾಮ ಅಲ್ಲಿ ಮೇಲ್ಗಡೆಯಿಂದ ನೀರ್ ಬೀಳ್ತವೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು, ಅಲ್ಲಿಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ ಸ್ನಾನ ಮಾಡ್ಕೊಳ್ಳೋದಕ್ಕೆ. ತುಂಬಾ ಜನ ಬಂದಿದ್ದಾರೆ ಫ್ರೆಂಡ್ಸ್, ಶ್ರಾವಣ ಶನಿವಾರ ಅಲ್ಲ ಅದಕ್ಕೆ. ಇಲ್ಲೇ ಫ್ರೆಂಡ್ಸ್ ಮೇಲಿಂದ ನೀರ್ ಬೀಳ್ತಾ ಇರೋದು, ನೀಟಾಗಿ ಸ್ನಾನ ಮಾಡ್ಬೋದು ಅಂತೇಳಿ ನಮ್ಮ ಮಾಮ ಇಲ್ಲಿ ಕರ್ಕೊಂಬಂದ.
ಹಾ, ಅದಕ್ಕೆ ಮತ್ತೆ ಇಲ್ಲಿ ಬರಪ್ಪ, ಅಲ್ಲಿ ಬೇಡ ಅಂದ್ರೆ ಅಲ್ಲಿ ಭಾಳ ಗಲೀಜು.
ತುಂಬಾ ಚೆನ್ನಾಗಿ ಬೀಳ್ತಾ ಇತ್ತು ಮೇಲೆ ಎಲ್ಲ ತಲೆ ಎಲ್ಲ ನೀಟಾಗಿ ಕ್ಲಿಯರ್ ಆಯ್ತು.
ಹಾ ಹಾ ಹಲೋ, ಏನ ಪಾಗಡ ಪಾಗಡದಾಗ? ಹಾ ಹಾ, ಯಾರ್ಯಾರ?
ಅಂದ್ರೆ ಫಸ್ಟಿಗೆ ಸ್ನಾನ ಮಾಡ್ಬೇಕಾದಾಗ ತಲೆಯಿಂದ ಕೆಳಗೆ ನೀರ್ ಹೋಗೋದಕ್ಕೆ ತುಂಬಾ ಟೈಮ್ ಆಗೋದು ಫ್ರೆಂಡ್ಸ್.
ಹೌದೇನ?
ಈಗ ತಲೆಗೆ ನೀರ್ ಬಿದ್ದ ತಕ್ಷಣನೇ ತವಕ್ಕನ ಕೆಳಗಡೆ ಹೋಗ್ತಾ ಇತ್ತು.
ಹಾ, ಹೌದೇನ? ಹಾ, ಬರ್ರಿ. ಏ, ರಷ್ಯನ್ ಇಲ್ಲ ಬರ್ರಿ, ರಷ್ಯನ್ ಇಲ್ಲ ಬರ್ರಿ.
ಅಂದ್ರೆ ಫುಲ್ಲು ನಯಸ್ಸಾಗ್ಬಿಟ್ಟಿತ್ತ, ಜರ್ರನಂಗ್ ಜಾರ್ಕೊಂಡು ಹೋಗ್ತಾ ಇತ್ತು
ಹಾ ಹಾ, ಸರಿ. ಓ ಬಿದ್ದಿರ ಹೇಗಿದೆ ಸಾಕ? ಹೆಂಗೆ ಸೆಂಟ್ ಮನ?
ಫ್ರೆಂಡ್ಸ್. ಈ ಲೈನ್ ನೋಡಿ, ಧರ್ಮೋ ರಕ್ಷಿತಿ ರಕ್ಷಿತ ಅಂದ್ರೆ ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತ ಫ್ರೆಂಡ್ಸ್. ರಿಯಲಿ ಈ ಲೈನ್ ನೋಡಿ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ಸ್ನಾನ ಆಯ್ತು, ಇವಾಗ ಬಟ್ಟೆ ಹಾಕೊಂಡ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ವಿ. ಜನ ಎಷ್ಟಿದಾರೋ ಗೊತ್ತಿಲ್ಲ, ಕ್ಯೂ ಹೆಂಗಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್. ಬೇಗ ದರ್ಶನ ಆದ್ರೆ ಅದೇ ಸಾಕು ಅನ್ಸುತ್ತೆ.
ಜನ ಸಾಗರ ಫ್ರೆಂಡ್ಸ್, ಸಖತ್ತು ಜನ. ಶ್ರಾವಣ ಶನಿವಾರ ಬೇರೆ, ಪ್ರತಿ ಒಬ್ರು ಬಂದಿದ್ರು. ಪ್ರತಿ ಡಿಸ್ಟಿಕ್ಕಿಂದ, ಪ್ರತಿ ತಾಲೂಕಿಂದನೂ ಈ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ ಫ್ರೆಂಡ್ಸ್. ರಿಯಲಿ ಹೂವು ಮಾರೋರು, ಕಾಯಿ ಮಾರೋರ್ಗಂತೂ ತುಂಬಾ, ಹೂವು ಹಣ್ಣು ಕಾಯಿ ಮಾರೋರಂತೂ ಫ್ರೆಂಡ್ಸ್ ಫುಲ್ ಕ್ಯಾಶ್, ಸಖತ್ತಾಗ ಮಾಡ್ಕೊಂತಾರೆ. ಅಂದ್ರೆ ಇದೊಂದೇ ಸೀಸನ್ ಅವ್ರಿಗೆ. ಸೀಸನ್ ಇದ್ದಾಗ ದುಡ್ಕೋಬೇಕಂತಾರಲ್ಲ ಫ್ರೆಂಡ್ಸ್, ಆ ಥರ ಅದನ್ನು ಕಷ್ಟಪಟ್ಟಿರ್ತಾರೆ. ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಬಯಸೋಣ ಫ್ರೆಂಡ್ಸ್. ಈ ದೇವಸ್ಥಾನ ಮಾತ್ರ ಫುಲ್ಲು ಫೇಮಸ್ ಫ್ರೆಂಡ್ಸ್. ನಮ್ಮ ಸೈಡ್ ಅಂತಲ್ಲ, ಪ್ರತಿ ಕಡೆಯಿಂದನೂ ಜನ ಬರ್ತಾರೆ. ಆ ಕಡೆ ಆಂಧ್ರದಿಂದನೂ ಬರ್ತಾರೆ ಫ್ರೆಂಡ್ಸ್. ಆಂಧ್ರ ಬಾರ್ಡ್ರಲ್ಲೇ ಇದಿರೋದು. ತುಂಬಾನೇ ವಿಖ್ಯಾತಿ ಪಡೆದಿದೆ ಶನೇಶ್ವರ. ಹೊರಗಡೆಯಿಂದ ನೋಡೋದಕ್ಕೆ ಫ್ರೆಂಡ್ಸ್ ದೇವಸ್ಥಾನ ತೋರಿಸ್ತೀನಿ ನೋಡಿ. ಹಾ ನೋಡಿ, ಇಷ್ಟೇ ಇರೋದು. ನೋಡೋದಕ್ಕೆ ತುಂಬಾ ಚಿಕ್ಕ ದೇವಸ್ಥಾನ ತರನೇ ಇದೆ, ಆದ್ರೆ ಫುಲ್ ಫೇಮಸ್ ಫ್ರೆಂಡ್ಸ್. ದರ್ಶನಕ್ಕೆ ನಿಂತಿರೋ ಕ್ಯೂ ನೋಡಿ, ತುಂಬಾನೇ ಉದ್ದವಾಗಿದೆ. ತುಂಬಾ ದೂರದಿಂದ ನಿಂತಿದ್ದಾರೆ ಫ್ರೆಂಡ್ಸ್. ರಿಯಲಿ ಅಲ್ಲಿಂದ ಬಂದು ಈಗ ದರ್ಶನ ಪಡಿಬೇಕು, ಪಡಿಲೇಬೇಕಂತ ಡಿಸೈಡ್ ಆಗಿ. ಕ್ಯೂ ನೋಡಿ ಫ್ರೆಂಡ್ಸ್, ಫುಲ್ ಎಷ್ಟು ಉದ್ದ ಇದೆ ಅಂತೇಳಿ. ತುಂಬಾ ಕಷ್ಟಪಟ್ಟು ದರ್ಶನ ಪಡಿಬೇಕು ಫ್ರೆಂಡ್ಸ್, ಅವಾಗನೇ ದೇವರು ನಮ್ಗೆ ಒಳ್ಳೇದ್ ಮಾಡೋದು. ಫ್ರೆಂಡ್ಸ್, ಇಲ್ಲೊಂದು ಮರ ನೋಡಿದೆ, ತುಂಬಾ ಹಳೇದು, ತುಂಬಾ ದೊಡ್ಡ ಮರ. ರಿಯಲಿ ನಿಮಗೆ ತೋರ್ಸೋಣ ಅಂತ ಅನ್ನಿಸ್ತು. ವಾಸವಿ ಸರ್ಕಲ್ ಇದು. ಎಷ್ಟು ಉದ್ದದಿಂದ ಕ್ಯೂ ಅಲ್ಲಿ ಹೋಗಿ ನೀಟಾಗಿ ನಿಷ್ಠೆಯಿಂದ ನಾವು ದರ್ಶನ ಪಡಿತೀವೋ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂದ್ರೆ ತುಂಬಾ ಕಷ್ಟಪಟ್ರೇನೆ ಒಳ್ಳೆ ಪ್ರತಿಫಲ ಸಿಗೋದು. ಹಾಗೇನೆ ತುಂಬಾ ದೂರದಿಂದ ನಾವು ಕ್ಯೂ ನಿಂತ್ಕೊಂಡು ಹೋಗಿ ದರ್ಶನ ಪಡೆದ್ರೇನೆ ನಾವು ಮಾಡಿರೋ ಪಾಪ ಕರ್ಮಗಳೆಲ್ಲ ಕ್ಲಿಯರ್ ಆಗೋದು ಫ್ರೆಂಡ್ಸ್. ಅಂತೂ ಇಂತೂ ಒಳಗಡೆ ಎಂಟ್ರಿ ಸಿಕ್ತು, ಹೋಗ್ತಾ ಇದ್ದೀನಿ. ಒಳಗಡೆ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಶನೇಶ್ವರ ದೇವರ ಕೃಪೆಗೆ ಪಾತ್ರರಾಗಿ ಫ್ರೆಂಡ್ಸ್ ನೀವೆಲ್ಲ. ಇದೇ ಶನೇಶ್ವರ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್. ನವಗ್ರಹ ಪೂಜೆಗೆ ನೂರು ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಂಡಿದ್ವಿ, ಅದಕ್ಕೆ ಇಲ್ಲೆಲ್ಲ ಕುಂಡ್ರಿಸಿರೋದು. ಇವರೆಲ್ಲರೂ ನವಗ್ರಹ ಪೂಜೆಗೆ ಬಂದಿದ್ದಾರೆ. ನೂರು ರೂಪಾಯಿ ಟಿಕೆಟ್ ತಗೊಂಡು ಬಂದಿದ್ದಾರೆ.
ದೇವತಾ ಸಹಿತ ಶುಕ್ರಗ್ರಹಮಾವಾಹಯಾಮಿ. ಯಜಮಾನಸ್ಯ ಕುಟುಂಬಸ್ಯ ಶುಕ್ರಗ್ರಹ ಸಿದ್ಧಿರಸ್ತು. ಎಲ್ಲ ಶನೈಶ್ವರ ಗ್ರಹನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶಮಗ್ನಿರಗ್ನಿಭಿಸ್ತರಚಂದ್ರಸ್ತಪತಿ ಸೂರ್ಯಃ ಶಂ ವಾತಾವಾತರಪಾನವರ್ತದಃ ಗೋವಿಂದ. ಎಲ್ಲ ಹೇಳ್ಕೊಳ್ಳಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye friends.
ಎಲ್ಲ ತಗೊಳ್ಳಿ, ಮಂಗಳ ತಗೊಳ್ಳಿ.